ಮೈಸೂರಿನಲ್ಲಿ ದಸರಾ ಹಬ್ಬ ಭರ್ಜರಿಯಾಗಿ ನಡೀತಾ ಇದೆ. ದಿನಕ್ಕೊಂದು ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗ್ತಾ ಇರುವಂಥದ್ದು. ಜೆ ಕೆ ಗ್ರೌಂಡ್ನಲ್ಲಿ ರೈತ ದಸರಾವನ್ನು ಆಯೋಜನೆ ಮಾಡಲಾಗಿದೆ. ನಾವೀಗ ಜೆ ಕೆ ಗ್ರೌಂಡ್ನಲ್ಲಿರುವಂಥ ರೈತ ದಸರಾವನ್ನು ನೋಡಲಿಕ್ಕೆ ಅಂತೇಳಿ ಬಂದಿರುವಂಥದ್ದು. ನೀವು ದೃಶ್ಯಗಳಲ್ಲಿ ಗಮನಿಸ್ತಾ ಹೋಗ್ಬೋದು. ಆ, ಪುಂಗನೂರು ಸಣ್ಣ ಗಾತ್ರದ ಒಂದು ತಳಿ ಇದು. ಆ, ಇದರ ಮೂಲ ಸ್ಥಾನ ಬಂದು ಆಂಧ್ರ ಪ್ರದೇಶದ ಚಿತ್ತೂರು ಜಿಲ್ಲೆಯ ಪುಂಗನೂರು. ನೋಡೋದಕ್ಕೆ ಕೊಂಬುಗಳು ಸಣ್ಣ ಮತ್ತು ಅರ್ಧ ಚಂದ್ರಾಕಾರದ ಆಕಾರವನ್ನು ಹೊಂದಿರುವಂಥದ್ದು. ನಮ್ಮ ಜೊತೆಗೆ ಮಾಲೀಕರಿದ್ದಾರೆ, ಬನ್ನಿ ಅವ್ರನ್ನ ಮಾತನಾಡಿಸ್ತಾ ಹೋಗೋಣ. ಸರ್, ಈ ತಳಿ ಬಗ್ಗೆ ಹೇಳೋದಾದ್ರೆ ಏನು ಹೇಳ್ತೀರಾ?
ಹತ್ರ ಒಂದು ಹತ್ತು ಹನ್ನೆರಡು ದನಗಳಿದೆ. ಚೆನ್ನಾಗಿ ಸಾಕ್ತೀವಿ. ನಮ್ಮದೇ ಒಂದು ಪ್ಲಾಟ್ ಇದೆ. ಎಲ್ಲ ಚೆನ್ನಾಗಿ ಚೆನ್ನಾಗಿ ನೋಡ್ಕೋತಿದ್ವಿ. ಎರಡು ಮೂರು ಥರ ಪ್ಲಾ ಹಸುಗಳಿದೆ. ಎಲ್ಲ ಥರ ಚೆನ್ನಾಗಿ ನೋಡ್ತೀನಿ. ದಸರಾ ಉತ್ಸವ ಚೆನ್ನಾಗಿದೆ. ಎಲ್ಲ ಕಡೆನೂ ಇದು ಮಾಡ್ತೀನಿ. ಹೇಳೋಕ್ಕೆ ಇಷ್ಟಪಡ್ತಾಯಿದ್ದೀನಿ.
ಎಷ್ಟು ವರ್ಷದಿಂದ ಸಾಕ್ತಾ ಇದ್ದೀರಾ ಇವನ್ನ?
ಇದು ಸುಮಾರು ಒಂದು ನಾಲ್ಕೈದು ವರ್ಷದಿಂದ ಸಾಕ್ತಾ ಇದ್ದೀನಿ ಮೇಡಮ್.
ಆಹಾರ
ಇವತ್ತು ಊಟ ಎಲ್ಲ ಬೂಸ, ತಿಂಡಿ, ಹುಲ್ಲು, ನಾಲೆ ಹುಲ್ಲು ಇವೆಲ್ಲ ಆಹಾರ ಎಲ್ಲ ಕೊಡ್ತಾ ಇದ್ದೀನಿ ಮೇಡಮ್. ಚೆನ್ನಾಗಿ ನೋಡ್ಕೊತಾ ಇದ್ದೀವಿ.
ಈಗ ನೀವು ನೋಡ್ತಾ ಇರುವಂಥ ತಳಿ ಬಂದು ಕಾಂಕ್ರೇಜ್ ತಳಿ. ತಳಿಯ ಮೂಲ ಸ್ಥಾನ ಬಂದು ಗುಜರಾತ್ ರಾಜ್ಯದ ಆಗ್ನೇಯ ರನ್ ಆಫ್ ಕಚ್ ಮತ್ತು ರಾಜಸ್ಥಾನದ ಬರ್ಮರ್ ಮತ್ತು ಜೋಧ್ಪುರ್ ಜಿಲ್ಲೆಗಳದು. ಕೊಂಬುಗಳು ಕೂಡ ಬೃಹದಾಕಾರವಾಗಿ ಕಾಣಿಸ್ತಾ ಇರುವಂಥದ್ದು. ಆ, ದೇಹದ ಚರ್ಮದ ಬಣ್ಣ ತಿಳಿ ಬೂದು ಮತ್ತು ಬಿಳಿ ಮತ್ತು ಕಪ್ಪು ಬಣ್ಣದಿಂದ ಕೂಡಿರುವಂಥದ್ದು. ಆ, ಸುಮಾರು ಇದು ಸಾವಿರದ ನಾನೂರಿಂದ ಸಾವಿರದ ಎಂಟುನೂರು ಲೀಟರ್ ಹಾಲನ್ನು ಕೊಡುತ್ತೆ. ನಮ್ಮೊಟ್ಟಿಗೆ ಮಾಲೀಕರಿದ್ದಾರೆ, ಬನ್ನಿ ಅವ್ರನ್ನ ಮಾತನಾಡಿಸ್ತಾ ಹೋಗೋಣ. ಸರ್ ನಮಸ್ಕಾರ, ಎಲ್ಲಿಂದ ಬಂದಿದ್ದೀರಾ?
ಮೇಡಮ್, ಇಲ್ಲಿ ಬೋಗಾದಿ ಗದ್ಗೆ ರೋಡ್ ಹತ್ರ ಫಾರಮ್ ಇರೋದು, ಸುಮುದವನ ಫಾರಮ್ ಅಂತ. ಅಲ್ಲಿ ನಮ್ಮದು ದೇಸಿ ಹಸುಗಳೇ ಸಾಕಿರೋದು, ಎಲ್ಲ ಥರ ತಳಿಗಳು. ಮೇಡಮ್, ನಾವು ಒಂದು ಫೈವ್ ಸಿಕ್ಸ್ ಇಯರ್ಸಿಂದ ಸಾಕ್ತಾ ಇದ್ದೀವಿ. ನಮ್ಮದು ಫಾರ್ಮ್ಗೆ ಜೀವಾಮೃತಕ್ಕೆ ಮತ್ತು ಇದು ಗೊಬ್ಬರ ಮಾಡ್ಕೊಳ್ಳೋದಕ್ಕೆ ದೇಸಿ ಹಸುದೇ ಸಗಣಿ ಮತ್ತು ಗಂಜಲ ಎಲ್ಲ ಯೂಸ್ ಮಾಡೋದು. ಪ್ಲಸ್ ನಾವು ಎರೆಹುಳು ಗೊಬ್ಬರ ಎಲ್ಲ ಮಾಡ್ಕೋತೀವಿ ಇದರದ್ದೇ ಗೊಬ್ಬರದಿಂದ.
ಹ್ಮ್ ಇತ್ತೀಚಿನ ದಿನಗಳಲ್ಲಿ ಹಳ್ಳಿಲಿ ವ್ಯವಸಾಯ ಮಾಡೋದಾಗಿರ್ಬೋದು, ಈ ಥರ ಎತ್ತುಗಳನ್ನ ಹಸುಗಳನ್ನ ಸಾಕಾಣಿಕೆ ಮಾಡೋದು ಕಡಿಮೆ ಆಗ್ತಾ ಇದೆ.
ಹಾಂ,
ಸಿಟಿಗೆ ಬರ್ತಾ ಇದ್ದಾರೆ ಕೂಲಿ ಕೆಲಸಕ್ಕೆ, I T B T ಕೆಲಸಕ್ಕೆ ಅಂತೇಳಿ.
ಹೌದು ಹೌದು.
ಏನ್ ಹೇಳ್ತೀರಾ?
ಜ ತಿರ್ಗಾ ಬ್ಯಾಕ್ ಬರ್ತಾರೆ ಮೇಡಮ್ ಜನ ಎಲ್ಲ ವಾಪಸ್ ಸಿಟಿಲಿ.
ಹ್ಮ್ ಹ್ಮ್ ಹ್ಮ್
ಅಂದರೆ ಈಗ ಹೆಂಗೆ ಅಂದರೆ ಸೈಕಲ್, ಹಳ್ಳಿಯವ್ರಿಗೆ ಸಿಟಿ ಜೀವನ ಒಂಥರ ಲೈಫ್ ಇಷ್ಟ ಆಗಕ್ಕೆ ತುಂಬ ಇದು ಮಾಡ್ತಿರ್ತಾರೆ.
ಹ್ಮ್
ಸಿಟಿ ಜೀವನ ನೋಡಿರೋರಿಗೆ ಬ್ಯಾಕ್ ಹಳ್ಳಿ ಇದು ಸೊಗಡು ನೋಡಬೇಕು, ನಮ್ಮ ಇದು ತಳಿ ಉಳಿಸ್ಬೇಕು, ಒಳ್ಳೆಯ ಪೌಷ್ಟಿಕಾಂಶ ಹಾಲು ಇದು ಎಲ್ಲ ಮಣ್ಣಿನ ಸತ್ವಗಳು ಇವಾಗ ಜನಕ್ಕೆ ಸಿಟಿಯವ್ರಿಗೆ ಗೊತ್ತಾಗ್ತಾ ಇದೆ.
ಹ್ಮ್ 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 ಹ್ಮ್
ಅದರಿಂದ ತುಂಬ ಜಾಸ್ತಿ ದಿನ ಬೇಡ, ತಿರ್ಗಾ ಎಲ್ಲ ಈಗ ಭೂಮಿ ಆಲ್ರೆಡಿ ಎಲ್ಲ ಭೂಮಿನೇ ಇಲ್ಲ, ಜನ ಎಲ್ಲ ಭೂಮಿ ಎಲ್ಲ ಮಾರ್ಕೊಂಡು ಇದು ಮಾಡ್ಕೋತಿದ್ದಾರೆ. ಭೂಮಿ ಬೆಲೆ ಎಲ್ಲ ತುಂಬ ಗಗನಕ್ಕೆ ಹೋಗ್ತಾ ಇದೆ, ರೈತರೆಲ್ಲ ಮಾರಿ ಮಾರಿ ಸಿಟಿಗೆ ಇದು ಮಾ ಬರ್ತಾ ಇರೋದ್ರಿಂದ. ಬಟ್ ಇವತ್ತು ಇವತ್ತು ಯಾವುದೇ ಆಗಲಿ ಏಟು ಮಿಲ್ಕ್ಗೆನೆ ಹಂಡ್ರೆಡ್ ರುಪೀಸ್ ಕೊಟ್ಟು ಕುಡಿಬೇಕಾಗಿದೆ.
ಈಗ ನೀವು ನೋಡ್ತಾ ಇರೋ ತಳಿ ಬಂದು ಅಪ್ಪಟ ದೇಸಿ ತಳಿ ಇದು, ಹಳ್ಳಿಕಾರ್ ಹೋರಿ. ಆ, ಇದರ ಮೂಲ ಸ್ಥಾನ ಬಂದು ಚಿಕ್ಕಮಗಳೂರು, ಹಾಸನ, ತುಮಕೂರು ಹಾಗೂ ಚಿತ್ರದುರ್ಗ ಜಿಲ್ಲೆಯ ಪ್ರದೇಶಗಳಾಗಿರುವಂಥದ್ದು. ಆ, ಇದು ನೋಡೋದಕ್ಕೆ ಚರ್ಮದ ಬಣ್ಣ ಬಿಳಿ ಮತ್ತು ಬೂದು ಮಿಶ್ರಿತವಾಗಿದೆ. ನಮ್ಮೊಟ್ಟಿಗೆ ಅವ್ರ ಮಾಲೀಕರಿದ್ದಾರೆ, ಬನ್ನಿ ಅವ್ರನ್ನ ತಿಳ್ ಮಾತಾಡ್ಸೋಣ, ಹೆಚ್ಚಿನ ಮಾಹಿತಿಯನ್ನು ತಿಳ್ಕೊಳ್ಳೋಣ.
ನಾವು ಅಂಕನಹಳ್ಳಿ ಅಂತ ಊರು, ಬಿಳಿಕೆರೆ ಹೋಬಳಿ, ಹುಣಸೂರು ತಾಲೂಕು, ಮೈಸೂರು ಜಿಲ್ಲೆ.
ಈ ಹಳ್ಳಿಕಾರ್ ವಿಶೇಷತೆ ಬಗ್ಗೆ ಹೇಳೋದಾದ್ರೆ?
ಹಳ್ಳಿಕಾರ್ ವಿಶೇಷತೆ ಏನಂತ ಏನಪ್ಪ ಅಂತಂದರೆ, ಇದು ಉಳುಮೆಗೆ ತುಂಬ ಉತ್ತಮವಾದ ತಳಿ ಉಳುಮೆಗೆ. ಏಕೆಂತಂದರೆ ಇಲ್ಲಿ ಬೇರೆ ವ್ಯವಸಾಯಕ್ಕೆ, ವ್ಯವಸಾಯದಲ್ಲಿ ಎನಿ ಒಂದು ಕೆಲಸಕ್ಕೂ ಅದು ಭಾರಿ ಚುರುಕುತನದಿಂದ ಕೂಡಿರ್ತದೆ. ಇದು ಬೇಗ ಸುಸ್ತಾಗಲ್ಲ. ಅಂದರೆ ಬೆಳಿಗ್ಗೆಯಿಂದ ಸಂಜೆ ತನಕನೂ ಅದನ್ನು ಬಿಡದಂತೆ ಕೆಲಸ ಮಾಡಿದ್ರು ಅದು ಕೆಲಸ ಮಾಡುತ್ತೆ. ಅದು ಈಗ ಹಳ್ಳಿ ಜನ ಹಂಗೆ ರೈತರು ಎಷ್ಟು ಗಟ್ಟಿ ಇರ್ತಾರೋ ಅದೇ ಥರನೇ ಅದು ಅದು ಅಷ್ಟೇ ಕೆಲಸ ಮಾಡುತ್ತೆ. ಎಷ್ಟೇ ಬೆಳಿಗ್ಗೆ ಬೆಳಗಿನ ಬೆಳಿಗ್ಗೆ ಏನು ನಾವು ಕಷ್ಟ ಶುರು ಮಾಡಿದಾಗ ಎಷ್ಟು ಸ್ಪೀಡಲ್ಲಿ ಇರ್ತದೆ, ಕೊನೆ ಎಂಡಿಂಗಲ್ಲಿ ಸಂಜೆ ತನಕನೂ ಅದೇ ಸ್ಪೀಡಲ್ಲಿ ಕೆಲಸ ಮಾಡುತ್ತೆ. ಅಷ್ಟು ಕೆಪಾಸಿಟಿ ಇದೆ ಈ ತಳಿಗೆ. ಇದಕ್ಕೆ ರೋಗ ನಿರೋಧಕ ಶಕ್ತಿ ತುಂಬ ಜಾಸ್ತಿ ಇದೆ. ಅದರಿಂದ ಇದು ಬೇಗ ಸುಸ್ತಾಗಲ್ಲ. ಉಳುಮೆಗೆ ಮತ್ತು ವ್ಯವಸಾಯಕ್ಕೆ ಪ್ರತಿಯೊಂದಕ್ಕೂ ಇದಕ್ಕೆ ಇದು ತುಂಬ ಯೋಗ್ಯವಾಗಿದೆ.
ನೀವು ಎಷ್ಟು ವರ್ಷದಿಂದ ಸಾಕ್ತಾ ಇದ್ದೀರಾ? ಇದಕ್ಕೇನೆಲ್ಲ ಫುಡ್ ಕೊಡ್ತೀರಾ?
ನಾವು ನಾವು ನಮ್ಮ ತಂದೆ ಕಾಲ ನಮ್ಮ ತಂದೆ ಮುತ್ತಾತನ ಕಾಲದಿಂದ ನಾವು ಸಾಕ್ತಾ ಇದ್ದೀವಿ ಇದನ್ನು. ಅವರು ಅವಾಗಲಿಂದ ಸಾಕ್ತಾ ಇದ್ರು, ನಾವು ಇದನ್ನು ಕಂಟಿನ್ಯೂ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಇದಕ್ಕೆ ಫುಡ್ ಏನಂತಂದರೆ ಮಾಮೂಲಿ ಹೊಲದಲ್ಲಿರೋ ಹಸಿಮೇವು, ಒಣಮೇವು, ಮತ್ತು ರವೆ ಬೂಸ, ಗೋಧಿ ಬೂಸ, ಮತ್ತು ಮನೇಲಿ ನಾವು ಬೆಳೆದಿರೋಂಥದ್ದು ಕಾಳು, ಹಸ್ರು ಕಾಳು, ಉದ್ದಿನ ಕಾಳು, ಅಲಸಂದೆ ಕಾಳು ಮತ್ತು ಅವರೆಕಾಳು ಹತ್ರ ಏನಿದೆ ಎಲ್ಲದನ್ನು ನುಚ್ಚು ಮಾಡಿಸಿ ಅದನ್ನೆಲ್ಲ ಕೊಡ್ತೀವಿ. ಮತ್ತು ಈ ಬೀಜದೊಳಗೆ ಬಿತ್ತನೆ ವರಿ, ಇದು ಬೀಜದವರಿ, ಇದು ಕ್ರಾಸಿಂಗ್ ಸ್ಟಡ್ಬುಲ್ಲು. ಇದಕ್ಕೆ ನಾವು ಸಪ್ರೇಟಾಗಿ ಸ್ಪೆಷಲಾಗಿ ಇದಕ್ಕೆ ಮಾಮೂಲಿ ನಾಟಿ ಕೋಳಿ ಮೊಟ್ಟೆ ಮತ್ತು ಹಾಲು ಇದನ್ನೆಲ್ಲ ಕೊಡ್ತೀವಿ. ರೈತರ ಮಕ್ಳುಗಳಿದಾರಲ್ಲ, ಅವರು ಬಿಟ್ಬಿಟ್ಟು ತಿರ್ಗಿ ಎಲ್ಲ ಸಿಟಿ ಸೇರ್ಕೊಂಡು ಬೇರೆ ಬೇರೆ ಇದು ಮಾಡ್ತಾ ಇದ್ದಾರೆ. ಬೀಜ ಆ ಥರ ಮಾಡೋಕೆ ಹೋಗ್ಬಾರ್ದು, ಕಂಟಿನ್ಯೂ ಮಾಡಬೇಕು. ಅದು ಬಿಟ್ಬಿಟ್ಟು ಈಗೇನೋ ಒಂದು ಎರಡು ಎಕರೆ ಜಮೀನು ಇರ್ತದೆ, ಮಾರ್ಬಿಡೋದು, ದುಡ್ಡು ಬತ್ತು ಹೊರ್ಟೋಗ್ಬಿಡೋದು, ಮುಗೀತು. ಅಲ್ಲಿಗೆ ಅದು ತಗೊಂಡವ್ರು ಏನು ಮಾಡ್ತಾರೆ, ಅವ್ರು ಸೆ ಲೇಔಟ್ ಏನೋ ಮಾಡ್ಬಿಟ್ಟು ಮುಗೀತು ಮುಗಿ ಅಲ್ಲಿಗೆ ಜಮೀನು ಕೂಡ ಕಮ್ಮಿ ಕಮ್ಮಿ ಆಯ್ತಾನೆ ಇದೆ. ಇವಾಗ ಎಲ್ಲ ಆವರ್ಸ್ಕೊಂಡು ಹೋಯ್ತಾ ಇದಾರೆ ಯಾರು ಲೇಔಟ್ ಮಾಡೋರೆಲ್ಲ. ಅದು ಅದರಿಂದ ಆಮೇಲೆ ಎಂಟು ನೀವು ಹೇಳಿದ್ರಲ್ಲ ಹೆಣ್ಣು ಕೊಡು ಹೆಣ್ಣು ಕೊಡ್ತಲ್ಲ ರೈತರ ಮಕ್ಳಿಗೆ ಅಂತ, ಅದು ಅದನ್ನು ಅವ್ರು ತಿಳ್ಕೊಬೇಕು. ಆಮೇಲೆ ಹೆಣ್ಮಕ್ಳುಗಳೇ ಮೇನ್, ಗಂಡು ಮಕ್ಳದೆಲ್ಲ ತಪ್ಪು, ಹೆಣ್ಮಕ್ಳದೇ ತಪ್ಪು ಇದು.
ಓ, ಹೆಂಗೆ ಹೇಳ್ತೀರಾ?
ಹೆಂಗೆ ಹೇಳ್ತೀವಿ ಅಂದರೆ, ನೀವು ನಮ್ಮನ್ನ ಹೊಲ ಕಳಿಸ್ತಾರೆ, ನಮ್ಮ ಜಮೀನು ಕಳಿಸ್ತಾರೆ, ನಾವು ರೈತರ ಮದುವೆ ಆದರೆ ನಾವು ಬಿಸಿಲಲ್ಲಿ ಹೋಗ್ಬೇಕು, ನಾವು ಕಪ್ಪಗಾಗ್ಬಿಡ್ತೀವಿ, ನಮ್ಮ ಬ್ಯೂಟಿ ಎಲ್ಲ ಹಾಳಾಗುತ್ತೆ ಅಂದ್ಬಿಟ್ಟು ಅವ್ರು ಮಾ ಅವರು ಎಲ್ಲನ ಜಾಬಲ್ಲಿರೋರ್ನೇ ಯಾರು ಅದನ್ನ
ಈಗ ಹಳ್ಳಿಲಿರೋರು ಗೌರ್ಮೆಂಟ್ ಜಾಬೇ ಕೇಳಲ್ವಾ? ಆ ಹಳ್ಳಿಲಿರೋ ಹುಡುಗಿರಿಗೆ ಗೌರ್ಮೆಂಟ್ ಜಾಬೇ ಬೇಕು ಅಂತಾರೆ. ನಿಮ್ಮ ಹಳ್ಳಿಯವ್ರು ಹಳ್ಳಿಯವ್ರಿಗೆ ಕೊಡ್ತಾ ಇಲ್ಲ, ಇನ್ನು ಸಿಟಿಯವ್ರು ಎಲ್ಲಿಂದ ಬರ್ತಾರೆ?
ಹಂಗಾದ್ರೆ ನೀವು ಹೇಳೋ ಲೆಕ್ಕಾಚಾರ ಸಿಟಿ ಅವರು ಸಿಟಿ ಅವ್ರಿಗೆ ಮಾತ್ರ ಗೌರ್ಮೆಂಟ್ ಕೆಲಸ ಕೊಡಬೇಕು, ಹಳ್ಳಿಯವ್ರು ಮಾತ್ರ ಹಳ್ಳಿಯವ್ರ ಥರನೇ ಇರಬೇಕು. ಇಲ್ಲ, ಇವಾಗ ಏನಂತಂದ್ರೆ ನಾವು ಹೇಳ್ತಿರೋದು ರೈತರ ರೈತರಿಗೆ ಹೇಳ್ತಾ ಇರೋದು. ಈಗ ರೈತರುಗಳು ಜಾಸ್ತಿ ಇದು ಮಾಡ್ತಾ ಇರೋದು ನೀವು ಹೇಳ್ದಂಗೆ ರೈತರು ಅವ್ರು ಇದಾರಲ್ಲ, ಅಯ್ಯೋ ನನ್ನ ಅವ್ರು ಅವ್ರು ಎಲ್ಲ ಕೆಲಸ ಮಾಡಿ ಅವ್ರಿಗೆ ಗೊತ್ತಿರೋ ಪ್ರಾಕ್ಟೀಸ್ ಇರ್ತದಲ್ಲ, ಅನುಭವ ಇರ್ತದಲ್ಲ, ಅಯ್ಯೋ ನಮ್ ನಮ್ಮ ಕಷ್ಟ ನಮ್ಮ ಮಕ್ಳಿಗೆ ಬೇಡ ಕಣಪ್ಪ ಅಂತಾರೆ. ಎಲ್ಲ ಹಂಗೆ ಅನ್ಕೊಬಿಟ್ಬಿಟ್ರೆ ಮುಂದೆ ಫ್ಯೂಚರ್ ಏನಾಗುತ್ತೆ?
ಹಾಂ, ಅದರಿಂದ ಇವಾಗ ನಮ್ಮ ನಾವು ಈಗ ಫೈನಾನ್ಷಿಯಲ್ ಚೆನ್ನಾಗಿದ್ದೀವಿ. ಬಟ್ ನಾವು ಈಗ ನಾವು ಬಿಟ್ಬಿಟ್ಟು ಆರಾಮಾಗಿ ನಾವು ಇರ್ಬೋದು. ಇವೆಲ್ಲ ನಮ್ ನಮಗೆ ಈಗ ಏನೇನು ಅಷ್ಟು ನಮ್ಗೇನು ಲಾಭ ಏನಿಲ್ಲ. ನಮ್ಗೆ ಇದೇನು ಮಾಡೋಕೆ, ಒಟ್ಟು ನಮಗೆ ತುಂಬ ಖರ್ಚಿದೆ. ಇವಾಗ ನಮ್ಮ ಮನೇಲಿ ಹತ್ತಿಂದ ಹನ್ನೆರಡು ರಸ್ ದನ ಇದ್ದಾವೆ. ನಾವು ಮಿನಿ ಇವಕ್ಕೆ ಮೇಂಟೈನ್ ಮಾಡೋ ಖರ್ಚಲ್ಲಿ ಎರಡರಿಂದ ಮೂರು ಸಂಸಾರ ಸಾಕ್ಬೋದು ನಾವು. ಎರಡರಿಂದ ಮೂರು ಸಂಸಾರ ನಾವು ಸಾಕ್ತೀವಿ, ನಮ್ಮ ಕೆಪಾಸಿಟಿ ಐತೆ. ಅಂಥದ್ರಲ್ಲಿ ಕಟ್ಕೊಂಡವಳನ್ನ ಸಾಕೋಕ್ಕಾಗಲ್ವಾ? ಅವ್ರಿಗೆ ಚೆನ್ನಾಗೇ ನೋಡ್ಕೊತೀವಿ. ಆದರೆ ಅದೇ ಅವರು ರೈತರಿಗೆ ಹೆಣ್ಣು ಕೊಡಲ್ಲ ಅಂತಂದರೆ ಅದು ಅವರ ದಡ್ಡತನ. ಆ ಥರ ರೈತರಿಗೆ. ಆಮೇಲೆ ಈಗ ಅವಾಗ ಇವಾಗಿನ ಕಾಲದಲ್ಲಿ ಇವಾಗ ಏನು ಯಾ- ಈಗ ಕೆಲಸ ಮಾಡೋರು ಲೇಡೀಸ್ ಇದಾರಲ್ಲ, ಅವ್ರ ತಲೆ ಇರೋ ತನಕ ಅಷ್ಟೇ. ಇವಾಗಿನ ಇವಾಗೆಲ್ಲ ಮದುವೆ ಆಯ್ತಾರ ಅಲ್ಲಿ ಯಾರಿಗೂ ಹೊಲಕ್ಕೆ ಹೋಗಲ್ಲ, ಜಮೀನ್ಗೆ ಹೋಗಲ್ಲ, ಏನು ಮಾಡಲ್ಲ. ಹೆಂಗಸರು ಕೆಲಸ ಹೊಲದಲ್ಲಿ ಹೋಗ್ಬಿಟ್ಟು ಸೆತ್ತೆ ಕಿತ್ಬಿಟ್ಟು ಕೆಲಸ ಮಾಡಿದ್ರೆ ತಾನೇ ಅಲ್ಲಿ ಆ, ಏನು ಬೆಳೆಯೋಕ್ಕಾಗೋದು ಜಮೀನು. ಗಂಡ ಒಬ್ಬನೇ ಗಂಡ ಅವನೇ ಮಾಡೋಕ್ಕಾಯ್ತದ? ಈಗ ಅವ್ನು ಕೆಲಸ ಮಾಡಿದ್ರೆ ಇವ್ರು ಊಟನಾರ ತಗೊಂಡೋಗಿ ಕೊಡ್ಬೇಕು ತಾನೆ ಹೊಲಕ್ಕೆ, ಅದು ಹೋಗಲ್ಲ, ಏನಿಲ್ಲ. ಅವರೇ ಪಾಪ ಹೊಲದೆಲ್ಲ ಕೆಲಸ ಮಾಡಿ ಸಾಕಾಗಿ ಮಧ್ಯಾಹ್ನ ತಿರ್ಗಾ ಮನೆಗೆ ಹೋಗಿ ಊಟ ಮಾಡ್ಕೊಂಡು ತಿರ್ಗಾ ಹೊಲಕ್ಕೆ ಹೋಗ್ಬೇಕು ಅಂತ ಇದು ಬಂದಿದೆ ಇವಾಗ ಕಾಲ. ಏನು ಮಾಡೋಕ್ಕಾಗಲ್ಲ.
ಒಟ್ಟಾರೆಯಾಗಿ ರೈತ ದಸರಾ ರೈತರಿಗೆ ಅನುಕೂಲ ಆಗುವಂಥ ನಿಟ್ಟಿನಲ್ಲಿ ಆ ಒಂದು ಯಂತ್ರೋಪಕರಣಗಳ ಪರಿಚಯ ಆಗಿರ್ಬೋದು, ತಂತ್ರಜ್ಞಾನದ ಒಂದು ಬಳಕೆ ಬಗ್ಗೆ ತಿಳಿಸ್ಕೊಡೋಕ್ಕೆ ರೈತ ದಸರಾವನ್ನು ಆಯೋಜನೆ ಮಾಡಲಾಗಿರುವಂಥದ್ದು. ಬಹಳಷ್ಟು ರೈತರು ಇದರಿಂದ ಪ್ರಯೋಜನ ಪಡ್ಕೊಳ್ತಾ ಇದ್ದಾರೆ. ಕ್ಯಾಮ್ರಾ ಪರ್ಸನ್ ರವಿ ಜೊತೆ ಅಂಕಿತಾ, Indian Tv, Mysuru.